ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಮೇ 1ರಿಂದ ಈ fasttag ಆಧಾರಿತ ಟೋಲ್ ಸೇವೆ ಸ್ಥಗಿತಗೊಳ್ಳಲಿದೆ. ಒಂದು ಏನಪ್ಪ ಸ್ಯಾಟಲೈಟ್ ಆಧಾರಿತ ಒಂದು fasttag ವ್ಯವಸ್ಥೆ ಅಂತಂದರೆ, ಸ್ಯಾಟಲೈಟ್ ಆಧಾರಿತ ಒಂದು ಏನು ವಾಹನಗಳ ಟೋಲಿಂಗ್ ವ್ಯವಸ್ಥೆ ಜಾರಿಯಲ್ಲಿ ಬರುತ್ತೆ ಅಂತೇಳಿ ಕೆಲವು ಸುಳ್ಳು ಸುದ್ದಿಗಳ ಹಬ್ಬುವುದಕ್ಕೆ ಕೇಂದ್ರ ಸರ್ಕಾರ ಇದಕ್ಕೆ ಒಂದು ಸ್ಪಷ್ಟನೆಯನ್ನು ನೀಡಿದೆ. ಯಾವುದೇ ರೀತಿಯ ಫಾಸ್ಟ್ಯಾಗ್ಗಳು ಮೇ 1ರಿಂದಾಗಲಿ ರದ್ದಾಗಲ್ಲ. ಏನು ರನ್ನಿಂಗ್ ಇದೆಯಲ್ಲ ನಮ್ಮ ವಾಹನಗಳಲ್ಲಿ ಫಾಸ್ಟ್ಯಾಗ್ಗಳು ಏನಿದೆಯಲ್ಲ, ಅದರ ಆಧಾರಿತ ಟೋಲಿಂಗ್ ವ್ಯವಸ್ಥೆ ಕಂಟಿನ್ಯೂ ಆಗುತ್ತೆ. ಯಾವುದೇ ರೀತಿಯ ಸ್ಯಾಟಲೈಟ್ ಆಧಾರಿತ ವ್ಯವಸ್ಥೆಯನ್ನು ನಾವು ಜಾರಿಗೆ ತರಲ್ಲ ಒಂದರಿಂದಯ. ಅಷ್ಟು ಏನಪ್ಪ ಅಂತಂದರೆ, ಇದು ಸ್ಯಾಟಲೈಟ್ ಆಧಾರಿತ ವ್ಯವಸ್ಥೆ ಹೇಗಪ್ಪ ಅಂತಂದರೆ, ನಮ್ಮ ನಂಬರ್ ಪ್ಲೇಟ್ನಲ್ಲಿ ಏನು ವೆಹಿಕಲ್ಲು ಟೋಲ್ ಹತ್ರ ಹೋದಾಗ ನಮ್ಮ ವೆಹಿಕಲಲ್ಲಿ fasttag ಇರುತ್ತಲ್ಲ, ಅದ್ರ ಬದಲಾಗಿ ಸ್ಯಾಟಲೈಟ್ ಮೂಲಕ ಕೆಲವು ಕ್ಯಾಮ್ರಾಗಳನ್ನು ಅಳವಡಿಸಿ ಟೋಲ್ಗಳಲ್ಲಿ ನಮ್ಮ ನಂಬರ್ ಪ್ಲೇಟನ್ನು ಗುರುತಿಸಿ ಅಮೌಂಟನ್ನು ಕಟ್ಟಾಗತಕ್ಕಂಥ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡ್ತಿತ್ತು. ಆದರೆ ಮೇ 1ರಿಂದ ಜಾರಿಯಲ್ಲಿ ಬರುತ್ತೆ ಅಂತೇಳಿ ಎಷ್ಟೋ ಸುಳ್ಳು ಸುದ್ದಿಗಳು ಇತ್ತೀಚೆಗೆ ತುಂಬ ಹಬ್ತಿದ್ದಾವೆ. ಆದ್ದರಿಂದ ಕೆಲವರಿಗೆ ಗೊಂದಲ ಉಂಟಾಗಿದೆ. ನಮ್ಮ ವೆಹಿಕಲ್ ಇರತಕ್ಕಂಥ fasttag ಕ್ಲೋಸ್ ಆಗುತ್ತಾ ಅಥವಾ ಅಂತ ವೆಹಿಕಲ್ ಓಡಾಡೋದು ಹೆಂಗೆ ಅಂತ ಕೆಲವು ತುಂಬ ಜನ ಅನುಮಾನಾಸ್ಪದವಾಗಿ ಕೆಲವು ವಿಚಾರಗಳನ್ನು ಕೇಳ್ತಾಯಿದ್ರು. ಆದ್ದರಿಂದ ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಷ್ಟನೆ ನೀಡಿದ್ದು, ಯಾವುದೇ ಸ್ಯಾಟಲೈಟ್ ಆಧಾರಿತ ಒಂದು ವ್ಯವಸ್ಥೆಯನ್ನು ಜಾರಿಗೆ ಸದ್ಯಕ್ಕೆ ತರಲ್ಲ, ಎಲ್ಲ ಟೋಲ್ಗಳಲ್ಲೂ ತರಲ್ಲ. ಕೆಲವೊಂದು ಟೋಲ್ಗಳಲ್ಲಿ ಅದನ್ನು ಪ್ರಾಯೋಗಿಕವಾಗಿ ಒಂದು ಚೆಕ್ ಮಾಡ್ತೀವಿ, ಆಮೇಲೆ ಮುಂದೆ ನೋಡ್ಬೋದು, ಅದಕ್ಕಿನ್ನೂ ಡೇಟನ್ನು ನಾವು ಫಿಕ್ಸ್ ಮಾಡಲ್ಲ, ಎಲ್ಲ ಟೋಲ್ಗಳಲ್ಲೂ ಮಾಡಲ್ಲ ಅಂತೇಳಿ ಕೇಂದ್ರ ಸರ್ಕಾರ ಒಂದು ಸ್ಪಷ್ಟನೆಯನ್ನು ನೀಡಿದೆ. ಹೊಸ ಟೋಲಿಂಗ್ ವ್ಯವಸ್ಥೆಯಲ್ಲಿ ಒಂದು ANPR, automatic number plate recognisation ತಂತ್ರಜ್ಞಾನ ಇರುತ್ತೆ. ಹಾಗಾಗಿ ನಂಬರ್ ಪ್ಲೇಟನ್ನು ಗುರುತಿಸಿ ಒಂದು ವಾಹನದಿಂದ ಒಂದು ಟೋಲನ್ನು ಕಟ್ಟಾಗಿ ವೆಹಿಕಲ್ಗಳು ಸರಾಗವಾಗಿ ಒಂದು ಯಾವುದೇ ಅಡೆತಡೆಗಳಿಲ್ಲದೆ ಮುಂದೆ ಹೋಗ್ಬೋದು. ಇದು GPS ಆಧಾರಿತ ಒಂದು ಟೋಲಿಂಗ್ ಸಿಸ್ಟಮನ್ನು ಜಾರಿಗೆ ತರುತ್ತೆ ಮುಂದೆ. ಆದರೆ ಈಗ ಏನಪ್ಪ ಅಂತಂದರೆ, fasttag ಆಧಾರಿತ ಟೋಲ್ ವ್ಯವಸ್ಥೆನೇ ಕಂಟಿನ್ಯೂ ಆಗುತ್ತೆ. ಯಾವುದೇ ಒಂದು ಸುಳ್ಳು ಸುದ್ದಿಗಳ ಅಥವಾ ಕೆಲವರು ಹೇಳ್ಬೋದು ಮೇ 1ರಿಂದ ಚೇಂಜ್ ಆಗುತ್ತೆ, fasttag ಇರಲ್ಲ ಅಂತೇಳಿ, ಸುಳ್ಳು ಸುದ್ದಿಗಳಿಗೆ ಯಾರು ಕಿವಿ ಕೊಡಬೇಡ ಅಂತೇಳಿ ಕೇಂದ್ರ ಸರ್ಕಾರ ಸ್ಪಷ್ಟನೆಯನ್ನು ನೀಡಿದೆ.